ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ವ್ಯವಸ್ಥೆ ಮತ್ತು ಕಾರ್ಯವಿಧಾನಗಳು, ಅಂದರೆ system and process. ಸ್ನೇಹಿತರೆ, ನಾವು ಎಲ್ಲವನ್ನ ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಎಲ್ಲರೂ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ಈ ಒಂದು ಬ್ರಹ್ಮಾಂಡವನ್ನು ತೆಗೆದುಕೊಳ್ಳಿ, ಅಷ್ಟೊಂದು ದೊಡ್ಡದಾಗಿರುವಂಥದ್ದು, ಬೃಹದಾಕಾರವಾಗಿರುವಂಥದ್ದು ಖಂಡಿತವಾಗಿ ನೋಡೋದಕ್ಕಾಗೋದಿಲ್ಲ. ಸೌರಮಂಡಲ, ಸೂರ್ಯನ ಸುತ್ತ ಸುತ್ತುತ್ತಾ ಇರುವಂತಹ ಗ್ರಹಗಳು, ಇದೆಲ್ಲವೂ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಪ್ರೋಸೆಸ್ನ ಎಲ್ಲ ಗ್ರಹಗಳು ಅತ್ಯದ್ಭುತವಾಗಿ ಮಾಡ್ತಾರೆ. ಅಂದರೆ ಇಲ್ಲಿ ಸೂರ್ಯ ಹೆಡ್, ಅಂದರೆ ಮೇಟಿ, ಅವನೇ ಮೂಲ, ಅವನೇ ಮುಖ್ಯ. ಮನೆಗೆ ಹೇಗೆ ಒಬ್ಬರು ಹಿರಿಯರಿರ್ತಾರೆ, ಮುಖ್ಯಸ್ಥರು ಅಂತಿರ್ತಾರೆ, ಅಥವಾ ಆರ್ಥಿಕ ವ್ಯವಹಾರಗಳನ್ನು ನೋಡ್ಕೊಳ್ಳುವಂಥವ್ರು ಇರ್ತಾರೆ, ಅದು ಸೂರ್ಯಗ್ರಹ. ಸೂರ್ಯಗ್ರಹದ ಎಲ್ಲ ಗ್ರಹಗಳು ಒಂದು ಹದಿನೈದು ಹದಿನಾಲ್ಕು ಗ್ರಹಗಳು ಇನ್ನೂ ಹುಡುಕ್ತಾ ಹೋದರೆ ಸಿಗ್ತಾನೆ ಇರ್ತವೆ. ಅದೆಲ್ಲವೂ ಕೂಡ ಸುತ್ತುತ್ತಾ ಇದೆ. ಸೊ ಆ ಒಂದು system ಮತ್ತು process ಪರ್ಫೆಕ್ಟ್ ಆಗಿದೆ, ಏನೂ ಅಡೆತಡೆಗಳಿಲ್ಲ. ಅದೇ ರೀತಿ ಭೂಮಂಡಲದಲ್ಲಿ ಒಂದು ವ್ಯವಸ್ಥೆ ಮತ್ತು ಆ ಒಂದು ಕಾರ್ಯವಿಧಾನ ಇದು ಬೇರೆ, ಅಂದರೆ ಭೂಮಂಡಲದ system and process ಬೇರೆ. ಅದೇ ರೀತಿ ದೇಶ, ಭಾರತ ದೇಶದಲ್ಲಿ ನಮ್ಮ ಒಂದು system ಅಂಡ್ ಪ್ರೋಸೆಸ್ಗಳು ಬೇರೆ ಬೇರೆ. ಅದೇ ರೀತಿ ರಾಜ್ಯದಲ್ಲಿ ನಮಗೆ system and process ಬೇರೆ ಬೇರೆ ರೀತಿ. ಒಂದೊಂದು ಅದೇನದು ವಾರ್ಡ್ ನಂಬರ್ ಅಂತಾರೆ, ಇಷ್ಟನೇ ವಾರ್ಡ್ ಇಷ್ಟನೇ ವಾರ್ಡ್ ಅಂತ, ಆ ವಾರ್ಡ್ಗಳಲ್ಲೂ ಒಂದೊಂದು ರೀತಿ system and process. ಅದು ಬಿಟ್ಬಿಡಿ, ನಮ್ಮ ಮನೆಯಲ್ಲೇ ನಮ್ಮ ಮನೆಯಲ್ಲಿರುವಂತಹ system process ಬೇರೆ, ಪಕ್ಕದ ಮನೆಯಲ್ಲಿರುವಂತಹ system process ಬೇರೆ. ಇದನ್ನು ನಾವು ಇನ್ನೂ ವಿವರವಾಗಿ ಹೇಳಬೇಕು ಅಂದರೆ ಶಾಸ್ತ್ರ, ಸಂಪ್ರದಾಯಗಳು, ಪರಂಪರೆ, ಇದನ್ನು ಬೇಕಾದರೆ ಕೆಲವರು ಅಳವಡಿಸ್ಕೊಳ್ತಾ ಹೋಗ್ತಾರೆ. ಶಾಸ್ತ್ರಗಳು, ಸಂಪ್ರದಾಯಗಳು ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಎಲ್ಲವೂ ಕೂಡ ಅಷ್ಟೇ. ನಿಸರ್ಗದಲ್ಲಿ ಒಂದು system process ಬೇರೆ ಇದೆ, ಸೃಷ್ಟಿಯಲ್ಲೇ ನಿಸರ್ಗದ ಬೇರೆ ಇದೆ system and process, ಬ್ರಹ್ಮಾಂಡದಲ್ಲಿ ಬೇರೆ ಇದೆ. ಸೊ ನನ್ನ ಒಳಗಡೆ ನಂದೇ ಬೇರೆ system, ಅದರದ್ದು ಪ್ರೋಸೆಸ್ಗಳೇ ಬೇರೆ. ನಾನು ಎಷ್ಟೊತ್ತು ಬೇಕಾದರೂ ಕುಂತ್ಕೊಂಡಿರ್ತೀನಿ, ಎಷ್ಟೊತ್ತು ಬೇಕಾದರೂ ಮಲಗ್ತೀನಿ, ನಾನು ಕಾಡಲ್ಲಿ ಮೇಡಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ನನ್ನ system and process ಬೇರೆ. ಅದೇ ಥರ ನನ್ನ ಹೆಂಡತಿ ಮಾಡ್ತಾಳ? ಇಲ್ಲ. ಮಕ್ಕಳು ಮಾಡ್ತಾರ? ಇಲ್ಲ. ಅದು ಸಾಧ್ಯವಾಗೋದಿಲ್ಲ. ನಂದೇ ಬೇರೆ. ವೈಯಕ್ತಿಕವಾಗಿಂದ ಹಿಡಿದು ಇಡೀ ಬ್ರಹ್ಮಾಂಡದ ತನಕ ಎಷ್ಟು ಬೇರೆ ಬೇರೆ ರೀತಿಯಲ್ಲಿ ನಾವು ವಿಭಜನೆ ಮಾಡ್ತಾ ಹೋಗ್ತೀವಿ, ಇದೆಲ್ಲದಕ್ಕೂ system and process ಬೇರೆ ಬೇರೆ ಇದೆ. ಯಾವಾಗ ನಾವು ಈ system and ಪ್ರೋಸೆಸ್ಸನ್ನು ಅರ್ಥ ಮಾಡ್ಕೊಳ್ತೀರಿ, ಅದನ್ನು ಗಮನಿಸ್ತೀರಿ, ಅದನ್ನು ಅಳವಡಿಸ್ಕೊಳ್ತೀರಿ, ಅದನ್ನು ನಾವು ನಿಜವಾಗ್ಲೂ ಅಳವಡಿಸ್ಕೊಳ್ಳೋದ್ರಿಂದ ಅತ್ಯದ್ಭುತವಾದ ಉನ್ನತಿಯನ್ನು ಕಾಣಬಹುದು. You want to play the game, you know the rule. ನೀವು ಯಾವುದೇ ಆಟಗಳನ್ನು ಆಡಬೇಕಾದ್ರೆ ಮೊದಲು ಆಟದ ನಿಯಮಗಳನ್ನು ತಿಳ್ಕೊಳ್ಬೇಕು. ಆಮೇಲೆ ಆಟ ಆಡೋದಕ್ಕೆ ಬಹಳ ಬಹಳ ಒಂಥರ ಖುಷಿ ಸಿಗುತ್ತೆ, ಎಂಟರ್ಟೈನ್ಮೆಂಟ್ ಅದು. ನಾವು ಕಾರ್ಯೋನ್ಮುಖರಾಗಬೇಕು, ಎಂಜಾಯ್ ಮಾಡಬಹುದು. ಕೆಲವರು ಏನು ಮಾಡ್ತಾರೆ, ಆಟ ಆಡೋಕ್ಕೆ ಗೊತ್ತಿಲ್ಲ, ಸುಮ್ಮನೆ ಒಬ್ಬ ದೊಡ್ಡವನು, ಸಣ್ಣ ಮಗು ಅಲ್ಲ, ಅವನಿಗೊಂದು ಇಪ್ಪತ್ತೇಳು ವರ್ಷ ವಯಸ್ಸು, ಚೆಸ್ ಆಡೋದು, ನಾನು ಚೆಸ್ ಪ್ರಿಯ, ಚೆಸ್ ಆಡ್ತೀನಿ. ಆ ಚೆಸ್ ಆಡಬೇಕಾದ್ರೆ ಎಲ್ಲ ಕುಂತ್ಕೊಂಡು ಆಡೋದನ್ನು ನೋಡ್ಬಿಟ್ಟವನೇ. ಆದರೆ ಅವನಿಗೂ ಆಸಕ್ತಿ ಮೂಡಿದೆ, ಚೆಸ್ ಬೋರ್ಡ್ ತರಿಸಿದೆ. ಅದಕ್ಕೆ ನಿಯಮಗಳು ಗೊತ್ತಿಲ್ಲ, ಸುಮ್ಮನೆ ಇಷ್ಟ ಬಂದಂಗೆ ಏನೇನೋ ಜೋಡಿಸ್ಬಿಟ್ಟವನು ಅವನು. ಯಾವುದು ರಾಜ, ರಾಣಿ, ಮಂತ್ರಿ, ಕುದುರೆ, ಒಂಟೆ, ಆನೆ, ಆ ಸೈನಿಕರು ಸೈನಿಕರು ಮಾತ್ರ ಗೊತ್ತು, ಮುಂದೆ ಜೋಡಿಸೋನು. ಬಟ್ ಈ ಕಡೆದೆಲ್ಲ ಅದ್ಲು ಬದಲಾಗ್ಬಿಟ್ಟೈತಿ. ಹೆಂಗೋ ಅವನು ಇಷ್ಟ ಬಂದಂಗೆ ಜೋಡಿಸ್ಬಿಟ್ಟವನು. ಅವನೇ ಆಡ್ತಾವನು, ಆ ಕಡೆದು ಅವನೇ ಇಡ್ತಾನೆ, ಕರಿದು ಅವನೇ, ಬಿಳಿದು ಅವನೇ. ಆಟ ಗೊತ್ತಿಲ್ಲ ಅವನಿಗೆ, ಟೈಮ್ ಪಾಸ್ ಮಾಡ್ತಾವನೆ, ಎಕ್ಸ್ಪೆರಿಮೆಂಟ್ ಮಾಡ್ತಾವನೆ. ಇದು ನಿಜವಾಗ್ಲೂ ಎಂಜಾಯ್ಮೆಂಟ್ ಮಾಡೋದಕ್ಕೆ ಚೆನ್ನಾಗಿದೆ. ಅದೇನೋ ಒಂದು ಕ್ಷಣಿಕದ ಆಟ, ಒಂದು ಹತ್ತು ನಿಮಿಷನೋ ಹದಿನೈದು ನಿಮಿಷನೋ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಆಟ ಆಡ್ಬೋದು ಅವನು. ಆದರೆ ಕೆಲವರು ಜೀವನದ ಒಂದು ವ್ಯವಸ್ಥೆಗಳನ್ನು, ಕಾರ್ಯವಿಧಾನಗಳನ್ನು, ಆ ಕಾರ್ಯಶೈಲಿ ಮಾಡುವಂತಹ ವಿಧಾನಗಳು, ಹಂತಗಳು, ನಿಯಮಗಳು, ವಿಧಿವಿಧಾನಗಳು ಅಂತ ಬೇಕಾದ್ರೆ ತಿಳ್ಕೊಳ್ಬಹುದು. ಇದನ್ನ ಗೊತ್ತಿಲ್ಲದರೆ ಅವನು ಹೆಂಗೆ ಮಕ್ಕಳಾಟ ಆಡ್ತಾವನೆ, ಅದೇ ರೀತಿ ಜೀವನವನ್ನು ಕೆಲವರು ಆಟ ಆಡ್ತಾ ಇರ್ತಾರೆ. ಈ system and process ಗೊತ್ತಿಲ್ಲ ಅವ್ರಿಗೆ. ಗೊತ್ತಿಲ್ಲದೆ ಇರೋದ್ರಿಂದ ಇಷ್ಟ ಬಂದಂಗೆ ಆಟ ಆಡ್ತಾವ್ರೆ. ಅವರೇ ಎಲ್ಲ ಜೋಡಿಸ್ಕೊಂಡು ಹೆಂಗ್ ಬೇಕಂಗೆ ಇದನ್ನೆಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾವ್ರೆ. ಅವನು ಆಡ್ತಾ ಇರೋದು ಆಟ, ಆದರೆ ನಾನು ನಿಮ್ಗೆ ಹೇಳ್ತಾ ಇರೋದು ಜೀವನ. ಜೀವನದಲ್ಲೂ ಈ ರೀತಿ ಮಾಡ್ತಾರೆ. ಯಾತಕ್ಕೋಸ್ಕರ, ಯಾಕೆ ಹೀಗೆ? ಸೊ ಮೂಲವಾಗಿ ನಾವು ನೋಡಿದ್ರೆ ಈ system ಅಂಡ್ ಪ್ರೋಸೆಸ್ನ ನಮ್ಮ ಮನೆಗಳಲ್ಲೂ ಹೇಳ್ಕೊಡೋದಿಲ್ಲ, ಶಾಲಾ ಕಾಲೇಜುಗಳಲ್ಲೂ ಹೇಳ್ಕೊಡೋದಿಲ್ಲ. ಶಾಲಾ ಕಾಲೇಜಲ್ಲಿ ಹೇಳ್ಕೊಡ್ತಾರೆ, ಅದು ಕೇವಲ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂಗೆ, ಜೀವನಕ್ಕೆ ಸಂಬಂಧಪಟ್ಟಂಗೆ ಹೇಳ್ಕೊಡೋದಿಲ್ಲ. ಆ ಜೀವನಕ್ಕೆ ಸಂಬಂಧಪಟ್ಟಂಗೆ ಹೇಳ್ಕೊಡೋರು ಬಹಳ ಬಹಳ ತುಂಬ ಬೆರಳೆಣಿಕೆಯಷ್ಟು ವ್ಯಕ್ತಿಗಳು. ಆದರೆ ಅವರನ್ನು ನೋಡೋರು ಇಲ್ಲ, ಅವ್ರನ್ನ ಫಾಲೋ ಮಾಡೋರು ಇಲ್ಲ, ಅವ್ರನ್ನ ಕೇಳಿಸ್ಕೊಳ್ಳೋರು ಯಾರೂ ಇಲ್ಲ, ಅವ್ರ ಹತ್ರ ಹೋಗೋರಂತೂ ಇಲ್ಲವೇ ಇಲ್ಲ. ಎಲ್ಲವೂ ನಾನೇ ಮಾಡ್ಬಿಡ್ತೀನಿ. ಏನೋ ಅವ್ರು ಆಟ ಆಡ್ತಾ ಇದ್ರು, ನೋಡಿದೆ ಚೆಸ್ನ, ಭಾಳ ಸುಲಭ, ಹಿಂಗೆ ಇಟ್ಕೊಂಬಿಟ್ಟು ನಾನೇ ಅವನೇ ಕುಂತ್ಕೊಂಡು, ಅವನೇ ಎದುರಾಳಿ, ಈ ಕಡೆ ಇರೋನು ಅವನೇ, ಆ ಕಡೆ ಇರೋನು ಅವನೇ, ಆಟ ಆಡು ಮಜಾ ಮಾಡಿ, ಯಾರು ಬೇಕಾದ್ರೂ ಗೆಲ್ಬೋದು. ಈ ಎರಡು ಕಡೆ ಗೆದ್ರು ಅವನೇ ಗೆಲ್ಲೋದು. ಅದಕ್ಕೋಸ್ಕರ ಇವನು ಗೆದ್ರು ಸಂತೋಷ, ಅವನು ಗೆದ್ರು ಸಂತೋಷ. ಆದರೆ ನಿಯಮಗಳೇ ಇಲ್ಲದಂತಹ ಆಟ, ನಿಯಮಗಳಿದೆ, ಹುಚ್ಚು ಕುದುರೆ ಥರ ಯಾವ್ದು ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಆಟ ಆಡೋನು. ಅದೇ ರೀತಿ ಜೀವನವನ್ನು ಕೂಡ ಈ system and process follow ಮಾಡದಿದ್ದವರೆಲ್ಲ ದುರ್ಗತಿಗಳನ್ನು ಕಂಡುಕೊಂಡಂಥವ್ರು ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಆ ಕೆಲಸ ಮಾಡುವಂತಹ ವಿಧಾನಗಳು ಈ system and process ಒಳಗಡೆ ರಹಸ್ಯಮಯವಾಗಿ ಅಡಕವಾಗಿರ್ತದೆ.
ಆ ಕೆಲಸದ ರಹಸ್ಯ ಈ system and process. ಅದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಆ ಕೆಲಸ ಮಾಡಿದ್ದು ಸಾರ್ಥಕವಾಗುತ್ತೆ. ಅದೇ ರೀತಿ ಬದುಕು ಅಷ್ಟೇ ಒಂದು system and process. ಇದನ್ನು ಯಾರ್ಯಾರು ನೋಡ್ತಾರೆ, ಗಮನಿಸ್ತಾರೆ, ಅರ್ಥೈಸ್ಕೊಳ್ತಾರೆ, ಅದನ್ನು ಅಳವಡಿಸ್ಕೊಳ್ತಾರೆ, ಜೀವನ ಅತ್ಯುತ್ತಮವಾಗಿರುತ್ತೆ. ಯಾರು ಇದನ್ನು ಅಳವಡಿಸ್ಕೊಳ್ಳೋದಿಲ್ಲ ಇವರು ಖಂಡಿತವಾಗ್ಲೂ ಎಡವು ಬೀಳ್ತಾನೆ ಇರ್ತಾರೆ, ಗಾಯ ಮಾಡ್ಕೊಳ್ತಾರೆ. ಅಯ್ಯೋ ಇಲ್ಲಿ ಬಿದ್ದುಬಿಟ್ಟೆ ಗುರುಜಿ, ಕೈ ಏಟಾಗ್ಬಿಡ್ತು, ಅಯ್ಯೋ ಕಾಲು ಬಿದ್ದುಬಿಡ್ತು, ಬೆರಳು ಕ್ರಾಸ್ ಆಗ್ಬಿಟ್ಟಿತ್ತು, ಕಿವಿಗೆ ಏಟಾಗ್ಬಿಡ್ತು ಗುರುಜಿ, ಮೂಗ್ ಏಟಾಗ್ಬಿಡ್ತು, ಕಣ್ಣು ನೋವು, ಅದು ನೋವು, ಇದು ನೋವು, ಪ್ರತಿಯೊಂದು ಬಂದು ಹೇಳ್ತಾನೆ ಇರ್ತಾರೆ. system and process ಗೊತ್ತಿಲ್ಲ. system and process ಉದಾಹರಣೆಗೆ ನಿಮಗೆ ಬಿಡಿಸಿ ಹೇಳ್ತೀನಿ. ಒಂದು ಕಾರ್ ಕಾರ್ ತಗೊಂಡ್ರೆ ಸ್ಟೇರಿಂಗ್ ಇರುತ್ತೆ, ಗೇರ್ ಇರುತ್ತೆ, ಐದು ಗೇರ್ಗಳು, ಉಲ್ಟಾ ಒಂದು ರಿವರ್ಸ್ ಗೇರ್ ಒಂದು, ಎಕ್ಸ್ಲೇಟ್ರು, ಬ್ರೇಕು, ಕ್ಲಚ್ಚು. ಸೊ ಇದೊಂದು system. ಇದು ಕಾರ್ ಅನ್ನೋದು system. ಈಗ ಕಾರ್ ಓಡಿಸ್ಬೇಕು ಅಂದರೆ ಪ್ರೋಸೆಸ್ಗಳು ಬೇಕು, ನಮ್ಗೆ ಕಲಿಬೇಕು. ಏನು ಸ್ಟೇರಿಂಗ್ ಫಸ್ಟು ಗೇರ್ ಹಾಕ್ಬೇಕು, ಮೊದಲನೇ ಗೇರ್, ಕ್ಲಚ್ ಹಿಡಿಬೇಕು. ಸೊ ನಿಧಾನವಾಗಿ ಕ್ಲಚ್ ಬಿಟ್ಟು ಎಕ್ಸ್ಲೇಟರ್ ಮೇಲೆ ಕಾಲಿಟ್ಬಿಟ್ಟು ಹೋಗ್ಬೇಕು. ಯಾವಾಗ ಬೇಕು ಎಕ್ಸ್ಲೇಟ್ರು ಮುಂದೆ ಹೋಗ್ಬೇಕಂದ್ರೆ ಎಕ್ಸ್ಲೇಟ್ರು, ನಿಲ್ಲಿಸ್ಬೇಕು ಅಂದರೆ ಬ್ರೇಕ್ ಹಿಡಿಬೇಕು. ಮತ್ತು ಗೇರ್ ಚೇಂಜ್ ಮಾಡ್ತಾರೆ. ಫಸ್ಟ್ ಗೇರಲ್ಲಿ ಗಾಡಿ ಮೂವ್ ಮಾಡ್ಬೋದು, ಸೆಕೆಂಡ್ ಗೇರಲ್ಲಿ ಹಾಕಿ ಸ್ವಲ್ಪ ಅದಕ್ಕಿಂತ ಸ್ಪೀಡಾಗಿ, ಮತ್ತು ಮೂರನೇ ಗೇರಲ್ಲಿ ಮತ್ತೆ ತಿರ್ಗಾ ಸ್ಪೀಡ್, ನಾಲ್ಕನೇ ಗೇರ್, ಐದನೇ ಗೇರ್, ಟಾಪ್ ಗೇರಲ್ಲಿ ಆರಾಮಾಗಿ ಹೈವೇಗಳಲ್ಲಿ ಅದ್ಭುತವಾಗಿ ಸಾಗಬಹುದು. ಅಂದರೆ ಈ ಕಾರು ಒಂದು system, ಅದನ್ನು ಓಡಿಸೋ ರೀತಿ ನೀತಿ ಇದೆಯಲ್ಲ, ಇದು process. ಇದನ್ನು ಫಾಲೋ ಮಾಡಿದ್ರೆ ಎಲ್ಲರಿಗೂ ಕೂಡ ಡ್ರೈವಿಂಗ್ ಬರ್ತದೆ. ಈಜು ಕಲಿಯೋದು ಒಂದು system, ಆ ಈಜು ಅನ್ನೋದು ಒಂದು system, ಅದಕ್ಕೊಂದು process ಇದೆ. ಅದನ್ನು ಯಾರ್ಯಾರು ಫಾಲೋ ಮಾಡಿರ್ತಾರೆ ಖಂಡಿತವಾಗಲೂ ಅವ್ರು ಈಗ ಈಜಾಡ್ತಾರೆ. ಅಡುಗೆ ಮಾಡುವಂಥ ಅಡುಗೆ ಮನೆಯಲ್ಲಿ ಒಂದು system ಇದೆ, ಅದರದ್ದೊಂದು process ಇದೆ. ಅದನ್ನು ಯಾರ್ಯಾರು ಕಲ್ತಿರ್ತಾರೆ ಅತ್ಯದ್ಭುತವಾಗಿ ಬಹಳ ರುಚಿಕರವಾಗಿ ಅಡುಗೆಗಳನ್ನು ಮಾಡ್ತಾರೆ. ಈಜು ಕಲಿಯೋದಾಗಲಿ, ಡ್ರೈವಿಂಗ್ ಆಗಲಿ, ಅಡುಗೆ ಆಗಲಿ, ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಮಾಡೋದಾಗಲಿ, ಕಲಾ ಕಲೆ ಅನ್ನೋದು ಒಂದು system. ಪ್ರೋಸೆಸ್ನ ಫಾಲೋ ಮಾಡ್ತಾನೆ ಕಲಾವಿದ, ಕಲ್ತ್ಬಿಟ್ಟಿರ್ತಾನೆ. ನನಗೆ ಬ ನಮಗೆ ಬರಲ್ಲ, ಯಾರಿಗಂದ್ರೆ ಅವರು ಬರೀರಿ ಅಂದ್ರೆ ಬರಲ್ಲ, ಬಟ್ ಕಲಾವಿದ ಎಷ್ಟು ಅದ್ಭುತವಾಗಿ ಬರೀತಾನೆ. ಕುಂತ್ಕೊ ಅಂತ ಅಂದ್ಬಿಟ್ಟು ಎರಡು ನಿಮಿಷದಲ್ಲಿ ಬರೆದು ಬಿಡ್ತಾನೆ. ನಾನು ಕಲಾವಿದ, ನಾನು ಕೂಡ ಮಾಡ್ತೀನಿ. ಒಂದು ಪೋರ್ಟ್ರೇಟ್ ಮಾಡೋಕ್ಕೆ ಎರಡು ನಿಮಿಷ ಸಾಕು, ರೇಖಾಚಿತ್ರವನ್ನು ಮಾಡೋದಕ್ಕೆ ಎರಡು ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು. ಸೊ ಈ ರೀತಿ ಯಾಕೆ ನನಗೆ ಗೊತ್ತಿದೆ, ಆ system and process ಗೊತ್ತಿದೆ. ಅದೇ ರೀತಿ ಜೀವನದ ಒಂದು system and ಪ್ರೋಸೆಸ್ಸನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಆಗ ನಿಮಗೆ ಅತ್ಯದ್ಭುತವಾದಂತಹ ಆ ಒಂದು ಮನಸ್ಥಿತಿ, ಪರಿಸ್ಥಿತಿಗಳು ನಿಮಗೆ ಬೇಕಾದಂತಹ ರೀತಿಯಲ್ಲಿ ಉದ್ಭವ ಮಾಡ್ಕೊಳ್ಳೋದಕ್ಕೆ, ನಡೆಯೋದಕ್ಕೆ ಸುಲಭವಾಗುತ್ತೆ. ಯಾರಿಗೆ ಈ system and process ಗೊತ್ತಿಲ್ಲ, ಇಷ್ಟ ಬಂದಂಗೆ ಗೇರ್ ಹಾಕು, ಆಗ ಹೊಡೆದ್ಬಿಡು, ಎಕ್ಸ್ಲೇಟರ್ ಒತ್ತೋ ಜಾಗದಲ್ಲಿ ಬ್ರೇಕ್ ಒತ್ಬಿಡು, ಬ್ರೇಕ್ ಒತ್ತೋ ಜಾಗದಲ್ಲಿ ಕ್ಲಚ್ ಒತ್ಬಿಡು, ಕ್ಲಚ್ ಒತ್ತೋ ಜಾಗ ಎಕ್ಸ್ಲೇಟರ್ ಹೋಗಿ ತಗೊಂಡು ಗುದ್ಬಿಡು, ಆಕ್ಸಿಡೆಂಟ್ ಮಾಡು, ಆಕ್ಸಿಡೆಂಟ್ ಮಾಡಿ ಕಾರ್ಗೆ ಡ್ಯಾಮೇಜ್ ಆದರೆ ಪರವಾಗಿಲ್ಲ, ರೆಡಿ ಮಾಡ್ಸೋಣ. ಯಾರೋ ವ್ಯಕ್ತಿಗೆ ಹೋಗಿ ಹತ್ತಿಸ್ಬಿಟ್ಟು ಸತ್ತೇ ಹೋಗ್ಬಿಟ್ಟು ಅವನು.
system and process ಗೊತ್ತಿಲ್ಲ, ನಾನು ಓಡಿಸ್ತೀನಿ ಕಾರು ಅಂತ ಅಂದ್ಬಿಟ್ಟು ಓಡಿಸ್ಬಿಟ್ಟ. ಈಜು ಗೊತ್ತಿಲ್ಲ, ಹೋಗಿ ದಡ್ಕಂತ ಬಾವಿಗೆ ಬಿದ್ದೇ ಬಿಟ್ಟ. ಕಲ್ತ್ಬಿಡ್ಬೋದಲ್ಲ, ಏನ್ ಹಿಂಗೆ ಕೈ ಕಾಲು ಅಲ್ಲಾಡಿಸ್ಬಿಟ್ರೆ ಬರ್ತದೆ ಅಂತ. ಕೈ ಕಾಲು ಅಲ್ಲಾಡ್ಸಿದ್ರೆ ಈಜು ಬರಂಗಿದ್ರೆ ಯಾರು ಬೇಕಾದ್ರೂ ಬಿದ್ಬಿಟ್ಟು ಕೈ ಕಾಲು ಅಲ್ಲಾಡಿಸ್ಬಿಟ್ರೆ ಬದುಕೊಂಬಿಡೋದು. ಯಾಕೆ ಕಾಪಾಡಿ ಕಾಪಾಡಿ ಅಂತ ಉಸಿರು ಕಟ್ಟಿ ಸಾಯ್ತಾರೆ, ಮುಳುಗು ಸತ್ತೋಗ್ತಾರೆ. ಸೊ system and process ಗೊತ್ತಿಲ್ಲ. ಆದ್ರಿಂದ ನಾನು ಅಡುಗೆ ಮಾಡ್ಬಿಡ್ತೀನಿ, ಯಾವತ್ತೂ ಅಡುಗೆ ಮಾಡಿಲ್ಲ. ಹೋದ ಉಪ್ಪು ಖಾರ ಹುಳಿ ಏನೇನೋ ಹಾಕ್ಬಿಟ್ಟು ಅದನ್ನು ಗಬ್ಬೆಬ್ಬರಿಸಿ ತಿನ್ನಕ್ಕಾಗದೇ ಇರೋ ಮಟ್ಟದಲ್ಲಿ ಮಾಡ್ಬಿಟ್ಟು ಸುಮ್ಮನೆ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬೇಕಾಯ್ತು. ಗೊತ್ತಿಲ್ಲ, system and process ಗೊತ್ತಿಲ್ಲ. ಅದೇ ರೀತಿಯೇ ಜೀವನದಲ್ಲಿ ಒಂದು system and process ಇದೆ. ಅದನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಇವರಿಗೆ ಜೀವನ ಶಾಸ್ತ್ರಜ್ಞರು ಅಂತ ಕರೀತಾರೆ. ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ, ಇಡೀ ವಿಶ್ವದಲ್ಲೇ ನೋಡ್ಬೋದು. ನಾನು ಕೂಡ ಜೀವನ ಶಾಸ್ತ್ರಜ್ಞ ಅಂತ ಆ ಡಿಸ್ಕ್ರಿಪ್ಷನಲ್ಲಿ ನೋಡಬಹುದು, ನೀವು ಹಾಕ್ಕೊಂಡಿದ್ದೀನಿ. ಆಧ್ಯಾತ್ಮಿಕ ಚಿಂತಕರು, ಶಿಕ್ಷಕರು, ಔಷಧಿ ರಹಿತ ಚಿಕಿತ್ಸಕರು, ಸಮ್ಮೋಹಿನಿ ಶಾಸ್ತ್ರಜ್ಞರು, ಜೀವನ ಶಾಸ್ತ್ರಜ್ಞರು, ದೈವಿಕ ಚಿಕಿತ್ಸಾ ಪದ್ಧತಿಯನ್ನು ಕಲ್ತ್ಕೊಂಡಿರೋದ್ರಿಂದ ಇವೆಲ್ಲ ಡೆಫಿನೇಷನ್ಗಳನ್ನು ಹಾಕ್ಕೊಂಡಿದ್ದೀನಿ. ಜೀವನದ ಎಲ್ಲ ಆಯಾಮಗಳು, ಎಲ್ಲ ಮಜಲುಗಳು, ಎಲ್ಲ ಸ್ತರಗಳು, ಅದರ ಆಳ, ಉದ್ದ, ಗಾತ್ರ, ತೂಕ, ಅಗಲ, ಘನತ್ವ ಎಲ್ಲ ಮುನ್ನೂರ ಅರವತ್ತು ಡಿಗ್ರಿ ನಾಲೆಡ್ಜನ್ನು ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಜೀವನ ಶಾಸ್ತ್ರಜ್ಞರು ಅಂತ ಕರೀತಾರೆ. ಅದು ಬಿಟ್ಬಿಟ್ಟು ನಾನೇ ಈಜು ಕಲಿದಿರ ಫಸ್ಟ್ ಸಲ ಹೋಗ್ಬಿಟ್ಟು ಬಾವಿಗೆ ಬಿದ್ದುಬಿಡ್ತೀನಿ, ಕಾರ್ ಓಡಿಸ್ಬಿಡ್ತೀನಿ, ನಾನು ಅದ್ಭುತವಾಗಿ ಅಡುಗೆ ಮಾಡಿಬಿಡ್ತೀನಿ, ಇದೆಲ್ಲ ಸಾಧ್ಯವಿಲ್ಲ. ಆ ರೀತಿ ಮೊದಲು ಈ system and ಪ್ರೋಸೆಸ್ಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ, ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಅದ್ರ ಬಗ್ಗೆ ಅರ್ದು ಕುಡಿದ್ಬಿಡಿ. ಕಾರ್ ಬಗ್ಗೆ, ಕಾರ್ ಅಂದ್ರೆ ಏನು, ಗೇರ್ ಸ್ಟೇರಿಂಗ್ ಅಂದ್ರೆ ಏನು, ಎಷ್ಟು ಡಿಗ್ರಿಲಿ ಹೆಂಗೆ ಹೆಂಗೆ ಆಗ್ತದೆ, ಕ್ಲಚ್ ಎಷ್ಟು ಹಿಡಿಬೇಕು, ಎಷ್ಟು ಪ್ರಮಾಣದಲ್ಲಿ ಹಿಡಿಬೇಕು, ಎಷ್ಟು ಅನ್ಬೇಕು, ಪ್ರೆಷರ್ ಎಷ್ಟು ಕೊಡಬೇಕು, ಗೇರ್ ಹೆಂಗೆ ಹಾಕೋದು, ಕಾರ್ ಸ್ಟಾರ್ಟ್ ಮಾಡೋದು ಹೆಂಗೆ, ಎಲ್ಲ ಪೂರ್ತಿ ಆ system ಅಂಡ್ ಪ್ರೋಸೆಸ್ನ ಅರ್ದು ಕುಡಿದ್ಬಿಡಿ. ಆಮೇಲೆ ಒಂದು ದಿವಸ ನೀವು ಕಲಿಯೋದು ಬಹಳ ಈಸಿ. ಮೊದಲು ಇಲ್ಲಿ ಎಲ್ಲವೂ ಸ್ಟೋರ್ ಆಗ್ಬಿಟ್ರೆ ಸೂಕ್ಷ್ಮವಾಗಿ ಸ್ಥೂಲವಾಗಿ ಆಟೋಮೆಟಿಕ್ಕಾಗಿ ಜಲ್ದಿ ಆಗುತ್ತೆ. ಆದ್ದರಿಂದ ಈ ರೀತಿ ಮಾಡಿ, ಯಾರಿಗೆ ಗೊತ್ತಾಗೋದಿಲ್ಲ ಖಂಡಿತವಾಗ್ಲೂ ಬನ್ನಿ, ನಾನು ನಿಮಗೆ ಹಂತ ಹಂತವಾಗಿ ನಿಮಗೆ ಎಲ್ಲ ಆಯಾಮಗಳಲ್ಲಿ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಉದಾಹರಣೆ ಮೂಲಕ ವಿವರವಾಗಿ ಎಲ್ಲವನ್ನು ತಿಳಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅತ್ಯದ್ಭುತವಾದ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಮಾರ್ಗದರ್ಶನ ಬೆಂಬಲ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್, ವಾಯ್ಸ್ ಮೆಸೇಜ್ ಕಳಿಸ್ಬೋದು ಅಥವಾ ಕಾಮೆಂಟ್ ಕೂಡ ಮಾಡ್ಬೋದು. ಲೈಕ್ ಮಾಡಿ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಆಗಿದ್ರೆ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.